ಸರ್, ಈಗ ಜಾತಿ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಹೊಸದಾಗಿ ಸ- ಸಮೀಕ್ಷೆ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದೆ, ಹೈಕಮಾಂಡ್ ನಿರ್ಧಾರಕ್ಕೆ ಬಂದಿದೆ.
ಎಸ್, ಫ್ರೆಶ್ ಫ್ರೆಶ್
ಈ ಹಿಂದೆ ಒಂದು ಸಮೀಕ್ಷೆ ಮಾಡಿತ್ತು, ಅದರಲ್ಲಿ ಏನು ಗೊಂದಲಗಳದು ಸ್ಪಷ್ಟವಾಗಿಲ್ಲ. ಅವೈಜ್ಞಾನಿಕ ಅಂತಾರೆ, ಆದರೆ ಯಾವ ರೀತಿಯಾದಂಥ ಅವೈಜ್ಞಾನಿಕ ಅನ್ನುವಂಥದ್ದು ಸ್ಪಷ್ಟವಾಗಿಲ್ಲ. ಈಗಾಗಲೇ ನೂರ ಎಂಬತ್ತೇಳು ಕೋಟಿ ಅದಕ್ಕೆ ಖರ್ಚು ಮಾಡಿದೆ. ಈಗ ಮತ್ತೆ ಹೊಸ ಸಮೀಕ್ಷೆ ಮಾಡಕ್ಕೆ ಹೊರಟಿದ್ದೀರಿ, ಮತ್ತೆ ಅದರಲ್ಲೂ ಇದೇ ರೀತಿಯಾದಂಥ ಸಮಸ್ಯೆ ಸ- ಸಮಸ್ಯೆಗಳು ಬಂದರೆ ಸಾರ್ವಜನಿಕರ ಹಣ ದುಂದು ವೆಚ್ಚ ಆಗತ್ತಲ್ಲ.
ಅದಕ್ಕೆ ಏನು ಮಾಡಲಿಕ್ಕಾಗಲ್ಲ. ಇಡೀ ಕೆಲವು ಸಮುದಾಯಗಳು ಅಬ್ಜೆಕ್ಷನ್ ಮಾಡಿದೆ, ನಮ್ಮನ್ನು ಕಡಿಮೆ ತೋರಿಸ್ಲಿದೆ, ನಾವು ಜಾಸ್ತಿ ಸಂಖ್ಯೆಯಲ್ಲಿದ್ದೀವಿ. ಸೊ ಅವರು ನಾನಾ ಸಮಸ್ಯೆಗಳನ್ನು ಈಗಾಗಲೇ ಪ್ರಶ್ನೆ ಎತ್ತಿದ್ದಾರೆ. ಸೊ ಅದನ್ನು ಇಟ್ಕೊಂಡು ನಾವು ತರಾತುರಿಲಿ ಮಾಡೋದು ಸರಿಯಲ್ಲ. ಸೊ ಮತ್ತೊಂದು ಸಾರಿ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕಂದರೆ ಇಲ್ಲಾಂದರೆ ಇದು ಶಾಶ್ವತವಾಗಿ Siddaramaiah ಸರ್ಕಾರ ನಮಗೆ ಮೋಸ ಮಾಡಿದೆ ಅಂತ ಅಪಪ್ರಚಾರ ಆಗುತ್ತೆ. ಸೊ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಇನ್ನೊಂದ್ಸಲ ಫ್ರೆಶ್ ಆಗಿ ತಕ್ಷಣ ಅದನ್ನು ಒಪ್ಕೋಬೇಕು.
ಈಗ
ಮತ್ತೆ ಎಂಟು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟರೆ ಮತ್ತೆ ಇದೇ ಗೊಂದಲ.
We at East Point Group of Institutions offer a wide range of courses that provide limitless opportunities, building skills.
Over two decades.
ಆರು ತಿಂಗಳ ಟೈಮ್ ಕೊಟ್ಟಿದೆ. ಆರು ತಿಂಗಳಲ್ಲಿ ಇನ್ನೊಂದ್ಸಲ ಫ್ರೆಶ್ ಆಗಲಿ ಅಥವಾ ಅವ್ರಿಗೇನು ಅವಕಾಶ ಕೊಡ್ತಾರೆ ಅಂದರೆ ಅವ್ರಿಗೇನಾರ ಅಬ್ಜೆಕ್ಷನ್ ಇದ್ದರೆ ಆರು ತಿಂಗಳಲ್ಲಿ ಸರಿ ಮಾಡಿ ಅದನ್ನ ತಕ್ಷಣ ಒಪ್ಕೊಂಡ್ರೆ ಪರಿಹಾರ ಆಗ್ತದೆ.
ಈಗ ತಮ್ಮದೇ ಪಕ್ಷದಲ್ಲಿ ಇದಕ್ಕೆ ವಿರೋಧ ವ್ಯಕ್ತ ಆಗಿತ್ತು. ಈಗ ಮತ್ತೆ ಸರ್ವೆ ಆದಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ವಿರೋಧ ವ್ಯಕ್ತ ಆಗುವಂತ.
ಇಲ್ಲ, ಇದು ಕೊನೆಯದು ಅದೇ ಹೇಳಿದ್ವಲ್ಲ, ತಕ್ಷಣ ಒಪ್ಕೊಂಡ್ರೆ ಇದೇನು ಸಮಸ್ಯೆ ಬರೋಲ್ಲ. ಈಗ ಅದು ಹೇಳ್ತಾರೆ ಇದು ಎಂಟು ಹತ್ತು ವರ್ಷ ಹನ್ನೊಂದು ವರ್ಷ ಹಳೆದಿದೆ, ಈಗ ವ್ಯತ್ಯಾಸ ಆಗಿರ್ಬೋದು ಅಂತ. ಸೊ ಯಾಕೆ ಅವ್ರಿಗೆ ಸಮಸ್ಯೆಗೆ ಆಸ್ಪದ ಕೊಡಬೇಕು? ಒಂದ್ಸರಿ ಆಗಲಿ, ಇನ್ನೊಂದು ಸರಿ ಆಗಲಿ, ಏನು ತಪ್ಪೇನಿಲ್ಲ. ಆದರೆ ಅದು ಆರು ತಿಂಗಳಲ್ಲಿ ಸಿಕ್ಸ್ಟಿ ಡೇಸಲ್ಲಿ ಸಂಪೂರ್ಣವಾಗಿ ಈ ಸಮಸ್ಯೆ ಬಗೆಹರಿಬೇಕು.